ದೇವರು ಇದ್ದಾನ? ಇದ್ರೆ ಎಲ್ಲಿರ್ತಾನೆ? ದೇವಸ್ಥಾನದ ಗರ್ಭಗುಡಿಯಲ್ಲ ಅಥವಾ ನಮ್ಮ ನಿಮ್ಮ ಹಾಗೆ ಮನುಷ್ಯರ ರೂಪದಲ್ಲ? ಈ ಪ್ರಶ್ನೆಗೆ ಉತ್ತರ ಬೇಕು ಅಂತಂದ್ರೆ ನೀವು ಪಂಡರಾಪುರದಲ್ಲಿ ನಡೆದ ಮನಕಲಕುವ ಘಟನೆಯನ್ನು ನೋಡಲೇಬೇಕು. ತನ್ನ ವೃದ್ಧ ಹೆಂಡತಿಯ ಒಂದು ಚಿಕ್ಕ ಆಸೆ ಪೂರೈಸೋಕೆ ತನ್ನ ಜೀವನ ಪೂರ್ತಿ ಕೂಡಿಟ್ಟ ಹಣ ಹಿಡಿದು ಚಿನ್ನದ ಅಂಗಡಿಗೆ ಬಂದಿದ್ದ ಆ ಅಜ್ಜನ ಕಣ್ಣಲ್ಲಿ ಕಂಡಿದ್ದು ಹತಾಶೆ. ಆದರೆ ಆ ಅಂಗಡಿ ಮಾಲೀಕನ ರೂಪದಲ್ಲಿ ಸಾಕ್ಷಾತ್ ಪಾಂಡುರಂಗನೇ ಚಿನ್ನ ತೆಗೆದುಕೊಳ್ಳಲು ಕೂಡಿಟ್ಟ ರೊಕ್ಕ ಸಾಲದ್ದು ಅಂತ ಗೊತ್ತಾಗಿ ಅಂಗಡಿಯಿಂದ ವಾಪಸ್ ಬರುವಾಗ ಅಂಗಡಿ ಮಾಲೀಕ ಅವರನ್ನು ತಡೆದು ಉಚಿತವಾಗಿ ಚಿನ್ನದ ಮಾಂಗಲ್ಯ ಸರ ಕೊಟ್ಟು ಕಳಿಸಿದ್ದಾನೆ. ಇದು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಜ್ಯುವೆಲರಿ ಶಾಪ್ನ ಮಾಲೀಕನ ಕೆಲಸಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಹೌದು, ಪಂಡರಾಪುರದಲ್ಲಿ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ ಅಂತ ಗೊತ್ತಿಲ್ಲದ ಹಳ್ಳಿಗಾಡಿನ ಮುಗ್ಧ ಹಾಗೂ ವೃದ್ಧ ದಂಪತಿ ಪಟ್ಟಣಕ್ಕೆ ಬಂದು ಚಿನ್ನದ ಮಾಂಗಲ್ಯ ಸರ ಖರೀದಿಸಲು ಬಂದಿದ್ರು. ಅವರ ಬಳಿ ವರ್ಷಗಳಿಂದ ಕೂಡಿಟ್ಟಿರೋ ಕೆಲವೇ ಕೆಲವು ಸಾವಿರ ರೊಕ್ಕ ಅಷ್ಟೇ ಇತ್ತು. ಅವರು ಪಂಡರಾಪುರ ಚಿನ್ನದ ಅಂಗಡಿಯ ಒಳಗಡೆ ಹೋಗಿ ಚಿನ್ನದ ಬೆಲೆ ಕೇಳಿದಾಗ ಅವರಿಗೆ ಬರಸಿಡಿಲೇ ಬಡಿದಿತ್ತು. ಅಬ್ಬಾ, ಇಷ್ಟೊಂದು ರೇಟ್ನಲ್ಲಿ ನಮ್ಮಿಂದ ಬಂಗಾರ ತೆಗೆದುಕೊಳ್ಳೋಕೆ ಆಗುತ್ತಾ ಅಂತ ಇಬ್ಬರು ಸಪ್ಪೆ ಮಾಡಿಕೊಂಡ್ರು. ಅಯ್ಯೋ, ನನ್ನಿಂದ ನನ್ನ ಹೆಂಡತಿಗೆ ಒಂದು ಚಿನ್ನದ ಎಳೆ ಕೊಡಿಸೋಕೆ ಆಗ್ತಿಲ್ವಲ್ಲ ಅಂತ ತಾತ ಮರುಗಿದ್ರು. ಆಗ ವೃದ್ಧ ದಂಪತಿಯ ಮುಗ್ಧತೆಯನ್ನು ಹಾಗೂ ಅವರ ಕಂಗಳಲ್ಲಿನ ನಿರಾಸೆಯನ್ನು ನೋಡಿದ ಚಿನ್ನದ ಅಂಗಡಿಯ ಮಾಲೀಕ ಅವರಿಂದ ಒಂದೇ ಒಂದು ರೂಪಾಯಿ ದುಡ್ಡು ತೆಗೆದುಕೊಳ್ಳದೆ ಉಚಿತವಾಗಿ ಚಿನ್ನದ ಮಾಂಗಲ್ಯವನ್ನ ನೀಡಿದ್ದಾರೆ.